ಕರಿತಾ ಹೋಗುತ್ತೆ. ಸೊ ಅವ್ರ ಮೂಲಕ ನಾವು ಕೇಳ್ತಾ ಹೋಗೋಣ.
ಆ, ಲಕ್ಷ್ಮೀಕಾಂತ್ ಸರ್ಗೆ ಏನು ಧನ್ಯವಾದಗಳನ್ನ ತಿಳಿಸ್ತಿದ್ದೀನಿ. ಇವತ್ತು ಆ, ಸ್- ಏನು ಕೋರ್ಟ್ ಕಲಾಪವನ್ನ ಮುಗಿಸ್ಕೊಂಡು ಆ, ಬರ್ಬೇಕಾದ್ರೆ ಫೋನ್ ಮಾಡಿದ್ರು. ಸರ್, ಇವತ್ತೆಲ್ಲ ಕೋ ಕೋರ್ಟ್ ಅಲ್ಲಿ ಏನೆಲ್ಲ ಬೆಳವಣಿಗೆ ಆಯ್ತು, ಅದ್ರ ಬಗ್ಗೆ ಸ್ಪರ್ಧಾರ್ಥಿಗಳಿಗೆ ಮಾಹಿತಿಯನ್ನ ಹಂಚ್ಕೊಳ್ಳಿ ಅಂತ ನನ್ನ ಆಹ್ವಾನ ಮಾಡಿದ್ರು. ಜೊತೆಗೆ ಸಿದ್ದು ಸರ್ ಆಗಿರ್ಬೋದು, ಅವರು ನಮ್ಮನ್ನ ಆ ವಿಶೇಷ ಆಹ್ವಾನದ ಮೇರೆಗೆ ನಾನು ಇಲ್ಲಿ ಬಂದಿದ್ದೀನಿ. ಆ ಏನಪ್ಪಾ ಆಯ್ತು ಅಂದ್ರೆ, ಇವತ್ತು ಕೋರ್ಟ್ ಕಲಾಪದಲ್ಲಿ ಆಕ್ಚುಲಿ ಡೇಟ್ ಮುಂದೂಡಲಾಗಿದೆ. ಏನಪ್ಪಾ ಅಂದ್ರೆ ನೆಕ್ಸ್ಟ್ ಮಂತ್ ಎರಡು ಮೂರು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಮುಂದೂಡಲಾಗಿದೆ. ಯಾಕೆ ಅಂದ್ರೆ ಇವತ್ತು ಸರ್ಕಾರದ ಪರವಾಗಿ ಆ ಎ ಜಿ ಅಂದ್ರೆ ಏನು ಅಡ್ವೊಕೇಟ್ ಜನರಲ್ ಇವತ್ತು ಕೋರ್ಟ್ ಕಲಾಪಕ್ಕೆ ಆಬ್ಸೆಂಟ್ ಆಗಿದ್ರು. ಅವರು ಉದ್ದೇಶ ಉದ್ದೇಶ ಪೂರ್ವಕವಾಗಿ ಏನೋ ಆಬ್ಸೆಂಟ್ ಆಗಿದ್ದಾರೆ. ಯಾಕಂದ್ರೆ ನಾವು ಹಿಂದಿನ ಏನು ಹಿಯರಿಂಗ್ ಇತ್ತಲ್ವ ಮಧ್ಯಪ್ರದೇಶದಲ್ಲೂ ಅದೇ ರೀತಿ ಆಗಿತ್ತು. ಈಗ ಏನಪ್ಪಾ ಅಂದ್ರೆ ಸರ್ಕಾರದ ಬೊಕ್ಕಸದಲ್ಲಿ ಯಾವುದೇ ರೀತಿ ಹಣ ಇಲ್ಲ. ಆ ಕಾರಣದಿಂದ ಇವರು ಈಗ ರೆಕ್ರೂಟ್ಮೆಂಟ್ ಯಾವ ರೀತಿ ಸ್ಟಾರ್ಟ್ ಮಾಡ್ತಾರೆ, ರೆಕ್ರೂಟ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ದುಡ್ಡೆಲ್ಲ ಎಲ್ಲಿ ತರ್ತಾರೆ, ಇದೇ ಒಂದು ದೊಡ್ಡ ಏನು ವಿಷಯ ಆಗಿದೆ. ಆ ಕಾರಣದಿಂದ ಇವ್ರು ಏನ್ ಮಾಡ್ತಿದ್ದಾರೆ ಅಂದ್ರೆ, ನಮ್ಗೆ ಸ್ಪರ್ಧಾರ್ಥಿಗಳಿಗೆ ಮುಂದೆ ಬೆಲ್ಲ ಇಟ್ಟು ತಿನ್ನಿ ಅಂತ ಮಾತ್ರ ನಮ್ಗೆ ಸುಮ್ ಮುಂದೆ ಬೆಲ್ಲ ಇಟ್ಟಿದ್ದಾರೆ ಅಷ್ಟೇ. ನಮ್ಗೆ ಏನು ಸುಳ್ಳು ಭರವಸೆ ಪೊಳ್ಳು ಕೊಡ್ತಾ ಇದಾರೆ. ಏ ಇವತ್ತಾಗುತ್ತೆ, ನಾಳೆ ಆಗುತ್ತೆ, ಮುಂದಾಗುತ್ತೆ, ಇದೇ ರೀತಿ ಆ, ಹೇಳ್ಕೊಟ್ ಬರ್ತಾ ಬರ್ತಾ ಇದಾರೆ. ನಾನು ಸ್ಪರ್ಧಾರ್ಥಿಗಳಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ. ಏನಪ್ಪಾ ಅಂದ್ರೆ ನೋಟಿಫಿಕೇಶನ್ಸ್ ಆಗುತ್ತೆ, ಬಟ್ ತುಂಬಾ ಡಿಲೇ ಆಗುತ್ತೆ. ಯಾಕಂದ್ರೆ ರಿಸರ್ವೇಶನ್ ಮೀಸಲಾತಿ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ರಿಸರ್ವೇಶನ್ ಬಗ್ಗೆ ಯಾವುದೇ ರೀತಿ ಆ ಏನು ಸುಪ್ರೀಂ ಕೋರ್ಟ್ ಅಲ್ಲಿ ಈಗ ಆಲ್ರೆಡಿ ರಿಟ್ಸ್ ಇದೆ, ಹಾಗೆ ನಮ್ ಕರ್ನಾಟಕದಲ್ಲೂ ರಿಟ್ ಹಾಕೊಂಡಿದ್ದಾರೆ. ಆ ಐವತ್ತಾರು ಪರ್ಸೆಂಟ್ ಮುಗಿಯದೆ ಯಾವುದೇ ರೀತಿ ನೋಟಿಫಿಕೇಶನ್ಸ್ ಆಗುತ್ತೆ. ಆ, ಕರ್ನಾಟಕ ಸರ್ಕಾರದ್ದು ಬಜೆಟ್ ಮಂಡನೆ ಆಗುತ್ತೆ, ಅಲ್ಲೊಂದು ಅಷ್ಟು ದಿನ ಹೋಗುತ್ತೆ. ಬಜೆಟ್ ಮಂಡನೆ ಆದ್ಮೇಲೆ ಮತ್ತೆ ಸಿಎಂ ಕುರ್ಚಿಗೆ ಕಿತ್ತಾಟ ಆಗುತ್ತೆ. ಕಿತ್ತಾಟ ಆದ್ಮೇಲೆ ಅದೊಂದು ಸ್ವಲ್ಪ ದಿನ ಹೋಗುತ್ತೆ, ಹೆಂಗೆ ಕಾಲಹರಣ ಆಗುತ್ತೆ. ತದನಂತರ ಏನಾಗುತ್ತೆ ಅಂದ್ರೆ ಆ, ಹೊಸ ಸರ್ಕಾರ ಅಂದ್ರೆ ಹೊಸ ಸಿಎಂ ಬಂದಾದ್ಮೇಲೆ ಅವರ ಪರವಾಗಿರೋ ಏನು ಕ್ಯಾಂಡಿಡೇಟ್ಸ್ ಅನ್ನ ಮಿನಿಸ್ಟರ್ ಪೋಸ್ಟ್ ಗೆ ಸ್ವಲ್ಪ ಜಗಳ ಒಳ ಜಗಳಗಳಾಗುತ್ತೆ. ತದನಂತರ ಅಪೆಕ್ಸ್ ಬ್ಯಾಂಕ್ ಚೇರ್ಮನ್ ಈ ಈ ರೀತಿ ಆಗುತ್ತೆ. ನೆಕ್ಸ್ಟ್ ಏಪ್ರಿಲ್ ಅಥವಾ ಮೇದಲ್ಲಿ ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಎಲೆಕ್ಷನ್ಸ್ ಸ್ಟಾರ್ಟ್ ಆಗುತ್ತೆ. ಜಿ ಪಿ ಟಿ ಪಿ ಮತ್ತೆ ಜಡ್ ಪಿದು ಎಲೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಆ ಎಲೆಕ್ಷನ್ ಮತ್ತೆ ಅವರು ಒಂದು ಆ ಇದನ್ನ ಮಾಡ್ಕೋಬೇಕು, ತಯಾರಿ ಮಾಡ್ಕೋಬೇಕಾಗುತ್ತೆ. ಮತ್ತೆ ಎಲೆಕ್ಷನ್ ಸ್ಟಾರ್ಟ್ ಆದ್ಮೇಲೆ ಮತ್ತೆ ಕೋಡ್ ಆಫ್ ಕಂಡಕ್ಟ್ ಜಾರಿ ಆಗುತ್ತೆ. ಇದೇ ರೀತಿ ನನ್ಗೆ ಅನ್ಸಿರೋ ಪ್ರಕಾರ ಇನ್ನು ಮಿನಿಮಮ್ ಮೂರರಿಂದ ನಾಲ್ಕು ತಿಂಗಳಾಗುತ್ತೆ ನೋಟಿಫಿಕೇಶನ್ಸ್ ಆಗೋದಂತ ನನ್ನ ನನಗನಿಸ್ತಾ ಇದೆ.
ಸರ್, ಈಗ ನಾ ಏನ್ ಕೇಳೋದಂತಂದ್ರೆ, ಈಗ ಐವತ್ತಾರು ಪರ್ಸೆಂಟ್ ಈಗ ಸರ್ಕಾರ ಈ ಕೋರ್ಟ್ ಏನ್ ಹೇಳಿದೆ ಅಂತಂದ್ರೆ ಐವತ್ ಪರ್ಸೆಂಟ್ ಅಂದ್ರೆ ತೊಂಬತ್ನಾಲ್ಕು ಪರ್ಸೆಂಟ್ಗೆ ನೀವು ನೇಮಕಾತಿ ರಿಕ್ರೂಟ್ಮೆಂಟ್ ಮಾಡ್ರಿ.
ಹೌದು, ಅಂದ್ರೆ ಹಿಂದಿನ ಹಿಯರಿಂಗ್ ಡೇಟ್ ಅಲ್ಲಿ ಏನ್ ಹೇಳಿದ್ರು ಅಂದ್ರೆ, ನಮ್ಮ ಚೀಫ್ ಜಸ್ಟಿಸ್ ಸಾಹೇಬ್ರು ಏನ್ ಹೇಳಿದ್ರು ಅಂದ್ರೆ, ನೀವು ಆರ್ ಪರ್ಸೆಂಟ್ ಅನ್ನ ಬಿಟ್ಟು ತೊಂಬತ್ ನಾಲ್ಕಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ಎಸ್,
ಯಾಕಂದ್ರೆ ಈಗಾಗ್ಲೇ ಹಿಂದಿನ ಸರ್ಕಾರ ಏನ್ ಮಾಡಿದೆ ಅಂದ್ರೆ, ಬೊಮ್ಮಾಯಿ ಸರ್ಕಾರ ಇದ್ದಾಗ ಏನಾಯ್ತು ಅಂದ್ರೆ ಐವತ್ತಾರು ಪರ್ಸೆಂಟ್ ಗೆ ಆಲ್ರೆಡಿ ನೋಟಿಫಿಕೇಶನ್ ತೋರಿಸಿ ಕೆ ಎಸ್ ಆಗಿರ್ಬೋದು, already K S fifty six percent K ಏನು ಕ್ಯಾಟ್ ಅಲ್ಲಿ ಏನಾಯ್ತಂದ್ರೆ ರಿಜೆಕ್ಟ್ ಆಯ್ತು, ಏನು ಆ, ಸ್ಪರ್ಧಾರ್ಥಿಗಳ ಪರವಾಯ್ತು. ಅದನ್ನ ಹೈಕೋರ್ಟ್ಗೆ ರಿಟ್ ಹಾಕೊಂಡ್ರು. ಬಟ್ ಇದಿಲ್ಲಿ ನಡೀತಾ ಇದೆ ಸರ್.
ಅಲ್ಲ, ಮಾಡ್ಬೋದಾಗಿತ್ತು ತೊಂಬತ್ನಾಲ್ಕು ಪರ್ಸೆಂಟ್.
ಅಲ್ಲ, ಮಾಡ್ಬೋದಾಗಿತ್ತು ತೊಂಬತ್ನಾಲ್ಕು ಪರ್ಸೆಂಟ್ ಆಗಿ. ಈಗಾಗ್ಲೇ ಹಿಂದಿನ ಸರ್ಕಾರ ಬಂದು ನಿಮ್ಗೆ ಐವತ್ತಾರು ಪರ್ಸೆಂಟ್ ಮಾಡ್ಬಿಟ್ಟು ಈಗ ಫಿಫ್ಟಿ ಪರ್ಸೆಂಟ್ ಮಾಡಿದ್ರೆ ಅಂದ್ರೆ ಯಾವ ರೀತಿ ಮಾಡ್ತಾರೆ ಅವರು?
ಹ್ಮ್ ಅಲ್ಲ ಅಲ್ಲ ಸರ್, ಈಗ
ಅದೇ ಒಂದು ಪ್ರ- ಯಕ್ಷ ಪ್ರಶ್ನೆ ಆಗಿದೆ ಅವ್ರಿಗೆ ಈಗ ಸರ್ಕಾರಕ್ಕೆ. ಮತ್ತೆ ಅದ್ರಲ್ಲಿ ಏನಂದ್ರೆ ಈಗ ನಿಮ್ಗೆ ನೋಟಿಫಿಕೇಶನ್ ಏನೋ ಆತುರದಲ್ಲಿ ಮಾಡ್ತಾರೆ. ಮತ್ತೆ ರೆಕ್ರೂಟ್ಮೆಂಟ್ ಮಾಡ್ಬೇಕು, ರೆಕ್ರೂಟ್ಮೆಂಟ್ ಮಾಡ್ಕೊಂಡು ನಿಮ್ಮನ್ನ ಸೆಲೆಕ್ಟ್ ಆದ್ಮೇಲೆ ಅವ್ರಿಗೆಲ್ಲ ಎಲ್ಲಿ ಸ್ಯಾಲ್ರಿ ಕೊಡ್ತಾರೆ? ಈಗ ಆಲ್ರೆಡಿ ಸಾಲದ ಸುಳಿಯಲ್ಲಿ ಸಿಕ್ಕಿದೆ ಅಂತ ಮಾಹಿತಿ ಬರ್ತಾ ಇದೆ.
ಮುಖ್ಯವಾಗಿರ್ತಕ್ಕಂಥದ್ದು.